ಆಗಿದ್ದಲ್ಲ, ಅಲ್ಲಿ ಹೋದಾಗ ಜಡ್ಜ್ ಹತ್ರ ಹೋಗಿ ಈ ಥರ ಆಗಿದೆ, ನನ್ನ ಮೇಲೆ ಕೇಸ್ ಮಾಡಿದ್ದಾರೆ DSP ಅವರು, ಅವರು ಇವರು ಇವರು MLA ಅವರು ಕಡೆಯವರು ಅಂತೆಲ್ಲ ಹೇಳಿದ್ದಾನೆ. ಶಾಂತಕುಮಾರ್ ಅಂತ KPTCL engineer. ಅವನು ನಮ್ಮ ಕ್ಷೇತ್ರದಲ್ಲಿ ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಎಲ್ಲಿ ಇಲ್ಲ. ಅವನಿರೋದು ತಾಳಗುಪ್ಪದಲ್ಲಿ KPTCL ಬರುತ್ತೆ, ಅದು ನನಗೇನಾದರೂ ಅದು ನಮಗೆ ಬರಲ್ಲ ಅದು. ಮತ್ತು ಆ ವ್ಯಕ್ತಿ ಯಾರು, ಎಲ್ಲಿದ್ದಾನೆ ಏನೋ ನನ್ನ ಹತ್ರ ಗಮನಕ್ಕೂ ಬರಲಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಥವಾ ಅವನಿಗೆ ನೋಡಲಿಲ್ಲ, ಅವನ ಹತ್ರನೂ ನಮ್ಮ ಹತ್ರ ಬಂದಿದ್ದು ಇಲ್ಲ ಅದು. ಆ ವ್ಯಕ್ತಿ ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಶಾಸಕರು ಅವ್ರ ಕಡೆಯವರು ಮತ್ತು DSP ಅವರು ಮಾಡಿದಾರಂತ ಇವತ್ತು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನನಗೆ ಆಶ್ಚರ್ಯ ಆಯಿತು. ಹಾಗಾಗಿ ಸುಮ್ಮನೆ ಒಂದು ವ್ಯಕ್ತಿ ನನ್ನ ಮೇಲೆ ಆಪಾದನೆ ಮಾಡಬೇಕಾದ್ರೆ ಅವರು ಯೋಚನೆ ಮಾಡಬೇಕಾಗಿತ್ತು. ಯಾವ ಉದ್ದೇಶಕ್ಕೆ ಮಾಡಿದ್ದಾನೆ ಏನೋ ಗೊತ್ತಿಲ್ಲ, ಅಥವಾ ಯಾರ್ದೋ ಪಿತೂರಿ ಇತ್ತೋ ಏನೋ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ನಿನ್ನೆ ಕೋರ್ಟಲ್ಲಿ ಜಡ್ಜ್ ಕರೆದಾಗ, ಏಯ್ ತಮಾಷೆ ಮಾಡಬೇಡ, ಹುಡುಗಾಟಿಕೆ ಮಾಡು ಅಂತ ಹೇಳಿ ಅದನ್ನು ವಜಾ ಮಾಡಿ ಕಳಿಸಿದ್ದಾರೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆಯಿಂದ ಸುಮ್ಮನೆ ಬೇಳೂರವರು ಅಂತೇಳಿ ತುಂಬ ವೈರಲ್ ಮಾಡಿದ್ದಾರೆ, ಪತ್ರಿಕೆ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ, ಕೆಲವು ಮೀಡಿಯಾದಲ್ಲಿ ಬಂದಿದೆ, ನನ್ನ ಮೇಲೆ ಅದು ಇದು ಮಾಡಿದ್ದಾರೆ. ಅದರಿಂದ ಆ ವ್ಯಕ್ತಿ ಯಾರೋ ಅವನ ಬಗ್ಗೆ ನಮಗೆ ಇದಿಲ್ಲ, ಅವನ ಮೇಲೆ ಫೋನ್ ಮಾಡಲಿಲ್ಲ, ಯಾವುದೇ ನಾವು ಹೇಳಿಕೆಯನ್ನು ಕೊಡ್ದೇನೆ ಸುಖ ಸುಮ್ಮನೆ ನಮ್ಮ ಮೇಲೆ ಅಪಾದನೆ ಮಾಡಿದ್ದಾನಂದಾಗ, ಅದೇ ವಿರೋಧ ಪಕ್ಷವಾದಂಥ BJPಯವರು CT Ravi ಹೇಳಿದ್ದಾನೆ, ಗೋಪಾಲಕೃಷ್ಣ ಬೇಳೂರು ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದಾರೆ. ನಮ್ಮ ಮಾಜಿ MLA ಅವರು ಎಲ್ಲ ಗ್ರೂಪಿಗೂ ವಾಟ್ಸಪ್ಪಲ್ಲಿ ಹಾಕಿ ಎಲ್ಲರಿಗೂ ಕಳಿಸ್ಕೊಟ್ಟಿದ್ದಾರೆ. BJPಯವರು ಎಲ್ಲ ವಾಟ್ಸಪ್ಗೆಲ್ಲ ಇಡೀ ತಾಲೂಕಂತ ಕಳಿಸಿದ್ದಾರೆ. ಅಂದರೆ ನನ್ನನ್ನು ತೇಜವಧೆ ಮಾಡುವ ರೀತಿಯಲ್ಲಿ ಕೆಲವು ವ್ಯಕ್ತಿಗಳು ಮಾಡಿರ್ಬೋದು ನನಗೆ ಅನಿಸ್ತದೆ. ಅದರಿಂದ ನಿನ್ನೆ ಜಡ್ಜಿಗಳು ಹೇಳಿದ್ದಾರೆ, ಅವನು ಇದು ಹಾಕಲಿಲ್ಲ, ಕೋರ್ಟಿಗೆ ಅರ್ಜಿ ಹಾಕಿದ್ದು ಬಂದವನಲ್ಲ, ಸುಮ್ಮನೆ ಬಂದಾಗ ಲಾಸ್ಟ್ ಜಡ್ಜ್ ಹೋಗ್ಬೇಕಾದ್ರೆ ಆ ಥರ ಮಾಡಿದ್ದಾನೆ. ಅವನ ಮೇಲೆ ಏನು ಕೇಸಿದೆ, ಸುಮಾರಷ್ಟು ಕೇಸ್ಗಳಿದ್ದಾವೆ, ನನಗೆ ನಿನ್ನೆನೇ ಗೊತ್ತಾಗಿದ್ದು. ಅವನ ಮೇಲೆ ಹುಡುಗಿ 3 ಜನ ಹುಡುಗಿಯರ ಮೇಲೆ ಇರುವಂಥ ಕೇಸ್ಗಳಿದೆ. ಅದ್ರ ಜೊತೆಗೆ ಆ ಹುಡುಗಿ ಮನೆಗೆ ಹೋಗಿ ಗಾಂಜಾ ಹಾಕಿ ಅವನು ಮತ್ತು ಎಕ್ಸೈಸ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಯಾರೋ ಒಬ್ಬ ಶಾಮೀಲಾಗಿ ಆ ಕೇಸಲ್ಲಿ ಜೈಲಿಗೆ ಹೋಗಿ ಸಸ್ಪೆಂಡ್ ಆಗಿದ್ದಾನಂತ ನಂಗೆ ಗೊತ್ತಿತ್ತು. 22ಕ್ಕೇನೋ ಗಾಂಜಾ ಕೇಸ್ ಆಗಿದೆ ಅಂತ. ಆವಾಗಲೂ ಸಹ ನಾನು ಇರಲಿಲ್ಲ. ನಾನು 11ರಿಂದ 29ರವರೆಗೆ ನಾನು ಔಟ್ಸೈಡಲ್ಲಿದ್ದೀನಿ ನಾನು. ಹಾಗಾಗಿ ಇದು ಭಾಳ ವಿಚಿತ್ರವಾಗಿದೆ ಮತ್ತು ಕೆಲವು ದುಷ್ಟಶಕ್ತಿಗಳು ಯಾರು ಇದ್ದು ಇದರ ಪಾತ್ರ ಹಾಗೆ ವಹಿಸಿದಾರೇನೋ ಗೊತ್ತಿಲ್ಲ. ಆದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಆ ವ್ಯಕ್ತಿ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೇ ಹಾಕ್ತೀನಿ. ಯಾಕಂದರೆ ನನಗೆಲ್ಲ ಪತ್ರಿಕೆಯಲ್ಲಿ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ಅದು ಹಾಕಿದ್ದಾರೆ ಅಂತ ಹೇಳುವಂಥದ್ದು ಮಾಡಿದ್ದು ಭಾಳ ಅನ್ಯಾಯ. ಇದು ಖಂಡಿಸ್ತೇನೆ. ಈ ಥರ ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗೀಗ ಗೊತ್ತಾಗ್ತಿಲ್ಲ. ಅದು ಬಹುಶಃ ಮಾಡಿರ್ತಾರೆ ಯಾರು ನನ್ನನ್ನು ತೇಜವಧೆ ಮಾಡಲಿಕ್ಕೋಸ್ಕರ ಮಾಡಿರ್ಬೋದು ನನಗೆ ಅನಿಸ್ತಾ ಇದೆ. ಇವತ್ತು ನಾನು 11ಕ್ಕೆ ಇದಕ್ಕೆ ಹೋಗಿದ್ದೀನಿ, 22ಕ್ಕೆ ಅವನ ಮೇಲೆ ಕೇಸ್ ಆಗಿದೆಯಂತೆ.
ನಾನು ಮತ್ತೆ ಬಂದಿರೋದು 29ಕ್ಕೆ. ನಾನು ಅವ್ರ ಕೇಸು ಏನಾಗಿದೆ ಯಾವುದೂ ನಂಗೆ ಗೊತ್ತಿಲ್ಲ. ನನ್ನ ಹೆಸರು ಹೇಳುವಂಥದ್ದು ಏನಿದೆ? ನಾನು ಇದ್ರೆ ತಾನೇ ಅಲ್ಲಿ. ಆ ಥರ ಏನಾರು ಅವ್ರು ಮಾಡಿದರೆ ಅವ್ರ ಮೇಲೆ ಮಾಡ್ಕೋಬೇಕು ಅವರು. ನನ್ನ ಹತ್ರ ಕೊಟ್ಟರೆ ನಾನು ರಾಜೀನಾಮೆ ಕೊಡ್ತೀನಿ, ನಾನು ರಾಜಕೀಯದಲ್ಲಿ ಇರಲ್ಲ.